ಇದು ನಾರ್ಮಲ್ ರೆಡ್ ಆ್ಯಪಲ್, ಅಂದರೆ ಪೇಟೆಯಲ್ಲಿ ಸಿಗುತ್ತಲ್ಲ ಕಾಶ್ಮೀರ ಸೇಬು ಅಂತ ಹೇಳ್ತೇವಲ್ಲ, ಅದರದ್ದೇ ಗಿಡ ಇದು. ಇದು ಹೇಗೊಂದು ಗಿಡ
ಸರ್? ಎಲ್ಲ ಒಂದೇ rate apple. Green
ನೋಡಿದ್ದು ಗ್ರೀನ್ ದ್ರಾಕ್ಷಿ ಅಂತೆ. ನಮ್ಮ ಕಡೆ ಅಂತೂ ನಾನು ನಮ್ಮ ಕಡೆ ಅಕ್ಕಪಕ್ಕದಲ್ಲಿರೋ ನರ್ಸರಿಯಲ್ಲಿ ದ್ರಾಕ್ಷಿ ಬಳ್ಳಿ ಇದೇ ಫಸ್ಟ್ ನೋಡಿದ್ದು, ಇಲ್ಲೇ ನೋಡಿದ್ದೆ ನಾನು ಫಸ್ಟ್ ದ್ರಾಕ್ಷಿ ಬಳ್ಳಿ, ಗ್ರೀನ್ ದ್ರಾಕ್ಷಿ ಅಂತ ಇದು. ಇದು ಕೂಡ ಹೇಳ್ತೇವಲ್ಲ green apple, ಇದು ಗ್ರೀನ್ ಆ್ಯಪಲ್ ಅಂತ ನೋಡಿ, ಗ್ರೀನ್ ಕಲರ್ ಆ್ಯಪಲ್ ಅಂತ.
green apple sir.
ಇದಕ್ಕೆ ಹೇಗೆ ರೇಟು?
ಇದು ಆರುನೂರು ರೂಪಾಯಿ ಸರ್.
ಇದು ಆರುನೂರು ರೂಪಾಯಿಗೆ ಒಂದು ಗಿಡ ಅಂತೆ. ನಮ್ಮ ಕಡೆ ಬರುತ್ತೆ ಇದು?
ಬರುತ್ತೆ ಸರ್.
ನಮ್ಮ ಕಡೆ ಇಲ್ಲಿ ಅಕ್ಕಪಕ್ಕ ಯಾರಾದರೂ ಹಾಕಿದ್ದಾರೆ ಎಲ್ಲಾದರೂ. ಇದು ಮೂರು ವರ್ಷಕ್ಕೆ ಬಿಡೋದಂತೆ ನೋಡಿ. ಇದು ಕೂಡ ಡ್ವಾರ್ಫ್ ಕೊಕೊನಟ್, ಅಂದರೆ ಕುಬ್ಜ ತಳಿ, ಚಿಕ್ಕ ಗಿಡಕ್ಕೆ ಕೆಳಗಡೆನೆ ಫಲಗಳು ಬೀಳುತ್ತೆ. ಈ ಒಂದು ಏನು ದ್ವಾರ್ಫ್ ತಳಿ ಏನಿದೆ ಇಲ್ಲಿ ನೋಡಿ, ಚಿಕ್ಕ ಗಿಡ ಇದೆ, ಇದಕ್ಕೂ ಕೂಡ ಫಲ ಬಂದ್ಬಿಟ್ಟಿದೆ. ಎಷ್ಟು ವರ್ಷದ ಗಿಡ ಇದು?
ಸರ್ ಒಂದು ಆರು ಏಳು ತಿಂಗಳದ ಮರ ಇದೆ.
ಆರು ಏಳು ತಿಂಗಳದ ಗಿಡ ಅಂತ ವೀಕ್ಷಕರೇ ಇದು. ಇವಾಗಲೇ ಇದಕ್ಕೆ ಫಲ ಬಂದ್ಬಿಟ್ಟಿದೆ.
ಕಸಿ ಮಾಡಿರೋದು, ಕಸಿ ಮಾಡಿದ್ವಿ ಸರ್ ಇದು.
ಇದು ಕೂಡ ಕಸಿ ಮಾಡಿರುವಂಥದ್ದು. ಇಲ್ಲೊಂದು ಬಿಟ್ಟಿದೆ, ಇಲ್ಲೊಂದು ಬಿಟ್ಟಿದೆ, ತುಂಬ ಚೆನ್ನಾಗಿದೆ. ಇದು ಕೂಡ ಕಸಿ ಮಾಡಿರುವಂಥದ್ದಲ್ಲ.
ಹಾಂ ಸರ್.
ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಇದು ಕಣ್ಣು ಕಸಿ ಮಾಡಿರುವಂಥದ್ದು, ನೋಡಿದ್ರೆ ಗೊತ್ತಾಗ್ತಾ ಉಂಟು. ಅಂದರೆ ಎಷ್ಟು ದಿನಕ್ಕೆ ಇದಕ್ಕೆ ಫಲ ಬರುತ್ತೆ?
ಇನ್ನೊಂದು ಐದಾರು ತಿಂಗಳಲ್ಲಿ.
ಐದಾರು ತಿಂಗಳಲ್ಲಿ ನಿಂಬೆಹಣ್ಣು ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ ವೀಕ್ಷಕರೇ. ನನ್ನ ನೆಚ್ಚಿನ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Krishi Kalyana, ನಾನು ನಿಮ್ಮ ನೆಚ್ಚಿನ ಸ್ಟ್ಯಾನಿ ಡಿಸಾ. ವೀಕ್ಷಕರೇ, ನಾವು ನಮ್ಮ ಹಿಂದಿನ ಎಲ್ಲ ಸಂಚಿಕೆಗಳಲ್ಲಿ, ಹಳೆಯ ಎಲ್ಲ ಸಂಚಿಕೆಗಳಲ್ಲಿ ತುಂಬ ಕೃಷಿ ಬೆಳೆಗಳ ಬಗ್ಗೆ ಮಾಹಿತಿಯನ್ನು ಹಾಕಿದ್ದೇವೆ. ಸೊ ತುಂಬ ಜನರು ಅದನ್ನು ವೀಕ್ಷಿಸಿ ನಮಗೆ, ಸರ್ ಇದೆಲ್ಲ ಗಿಡಗಳು ಎಲ್ಲಿ ಸಿಗುತ್ತೆ ಅಂತ ಕೇಳಿದರು. ಸೊ ನಾವು ತುಂಬ ನರ್ಸರಿಗಳಲ್ಲಿ ತಿರುಗಾಡಿದ್ದೇವೆ, ತುಂಬ ನರ್ಸರಿಗಳನ್ನು ನೋಡಿದ್ದೇವೆ. ಆದರೆ ನಮಗೆ ಅಲ್ಲಿ ಹೋಗಿ ವಿಡಿಯೋ ಮಾಡಬೇಕು ಅನಿಸ್ಲಿಲ್ಲ. ಆದರೆ ಇಲ್ಲೊಂದು ನರ್ಸರಿ ನಾವು ನೋಡಿದ್ವಿ, ನಮ್ಮ ಊರಿನ ಪಕ್ಕದ ಒಂದು ನರ್ಸರಿ ಇದು. ಈ ನರ್ಸರಿ ನೋಡಿದವಾಗ ನಮಗೆ ವಿಡಿಯೋ ಮಾಡಬೇಕು ಅನಿಸ್ತು. ಅಷ್ಟು ಶಿಸ್ತಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೂ ಎಲ್ಲ ರೀತಿಯ ಗಿಡಗಳು ಅವರ ಬಳಿಯಲ್ಲಿದ್ದಾವೆ. ಕೃಷಿಗೆ ಸಂಬಂಧಪಟ್ಟಂಥ ಯಾವುದೇ ಗಿಡ ಇರಲಿ, ಎ ಟು ಝೆಡ್ ಎಲ್ಲ ಗಿಡಗಳು ಈ ಒಂದು ನರ್ಸರಿಯಲ್ಲಿ ಸಿಗುತ್ತೆ. ಇದು ದಾಸನಕೊಪ್ಪ, ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಲ್ಲ, ಶಿರಸಿ ತಾಲೂಕಿನ ದಾಸನಕೊಪ್ಪ ಗ್ರಾಮದಲ್ಲಿರುವಂಥ ಗಂಗಮ್ಮ ನರ್ಸರಿ. ಈ ನರ್ಸರಿ ಓನರು ಅಮಿತ್ ಅವರು ನಮ್ಮ ಜೊತೆಗಿದ್ದಾರೆ. ಅಮಿತ್ ಅವರೇ, ಸ್ವಾಗತ ನಿಮಗೆ. ವೀಕ್ಷಕರೇ, ಇವರು ನಮಗೆ ಇವರ ಒಂದು ನರ್ಸರಿಯಲ್ಲಿ ಯಾವೆಲ್ಲ ಗಿಡಗಳು ಸಿಗುತ್ತೆ, ಅದರ ರೇಟು ಎಲ್ಲದರ ಬಗ್ಗೆ ನಮಗೆ ವಿವರಿಸ್ತಾರೆ. ಬನ್ನಿ ವೀಕ್ಷಕರೇ ನೋಡೋಣ. ಅಮಿತ್ ಅವರು ನಮಗೆ ಸ್ವಲ್ಪ ತೋರಿಸಿ, ನಿಮ್ಮದು ಏನೇನು ಗಿಡಗಳಿದೆ ಅಂತ ತೋರಿಸಿ ಸ್ವಲ್ಪ, ಬನ್ನಿ.
ಬನ್ನಿ ಸರ್.
ಒಂದ್ಸಲ ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಮೇಂಟೈನ್ ಮಾಡಿದ್ದಾರೆ ಇವರು. ಕ್ಲೀನ್ ಇದೆ, ಎಲ್ಲ ಥರದ ಗಿಡಗಳಿದ್ದಾವೆ.
ಸರ್ ಇಲ್ಲಿ ದಾಲ್ಚಿನ್ನಿ
ಇಲ್ಲಿ ನೋಡಿ ವೀಕ್ಷಕರೇ, ದಾಲ್ಚಿನ್ನಿ ಗಿಡಗಳು. ಹೇಗಿದು ಗಿಡ ಒಂದಕ್ಕೆ?
ಅರವತ್ತು ರೂಪಾಯಿ ಸರ್.
ಅರವತ್ತು ರೂಪಾಯಿನಾ? ಇದು ಕಸಿ ಮಾಡಿರೋಂಥ ಗಿಡನ ಇದು?
ಹಾಂ, ಕಸಿ ಮಾಡಿ.
ಯಾವ ಕಸಿ ಇದು? ಅಂದರೆ ಇದು ಏರ್ ಲೇಯರಿಂಗ್ ಏನೋ ಅಲ್ಲ?
ಹಾಂ
ಏರ್ ಲೇ ನೋಡಿ ವೀಕ್ಷಕರೇ, ಏರ್ ಲೇಯರಿಂಗ್ ಮಾಡಿರುವಂಥ ಒಂದು ದಾಲ್ಚಿನ್ನಿ ಒಂದು ಗಿಡ ಇದು. ನೋಡಿ, ತುಂಬ ಚೆನ್ನಾಗಿದೆ.
ಎಷ್ಟು ರೇಟ್ ಇದಕ್ಕೆ? ಅರವತ್ತು ರೂಪಾಯಿ.
ಅರವತ್ತು ರೂಪಾಯಿ.
ಅರವತ್ತು ರೂಪಾಯಿ ಅರವತ್ತು ರೂಪಾಯಿಗೆ ಒಂದಂತೆ. ಒಳ್ಳೆ ರೀಸನೇಬಲ್ ರೇಟ್ ಇದೆ. ಕಸಿ ಮಾಡಿರುವ ಗಿಡಕ್ಕೆ ಅರವತ್ತು ರೂಪಾಯಿ. ಬೀಜ ಹಾಕಿ ಹುಟ್ಟಿರುವ ಹುಟ್ಟಿಸಿರುವಂಥ ಗಿಡಕ್ಕೆ ಕಡಿಮೆ ಇರುತ್ತೆ, ಆದರೆ ಇದು ಕಸಿ ಮಾಡಿರುವಂಥ ಗಿಡ ಗಿಡಗಳು. ಅಂದರೆ ನೆಕ್ಸ್ಟ್ ಇಯರೇ ಇದರ ಒಂದು ಫಲವನ್ನು ನಾವು ಪಡ್ಕೊಳ್ಬೋದು. ಅರವತ್ತು ರೂಪಾಯಿಗೆ ಒಂದು ಗಿಡ ಅಂತೆ. ಮತ್ತು ನೆಕ್ಸ್ಟ್ ಯಾವ ಗಿಡ ತೋರಿಸ್ತೀರಾ ನಮಗೆ?
ಲಿಂಬು ಇದೆ ಸರ್.
ನಿಂಬೆಹಣ್ಣಿನ ಗಿಡ ಇದೆ. ಹಾಂ,
ಲಿಂಬು ಗಿಡ ಸರ್ ಇದು.
ಇದು ನೋಡಿ ವೀಕ್ಷಕರೇ, ನಿಂಬೆ ಗಿಡ. ಯಾವ ನಿಂಬು ಇದು?
ಶರ್ಬತ್ ಲಿಂಬು.
ಶರ್ಬತ್ ಲಿಂಬು ಅಂತ ನೋಡಿ ವೀಕ್ಷಕರೇ. ತುಂಬ ಚೆನ್ನಾಗಿದೆ ಗಿಡ. ಇದು ಕೂಡ ಕಸಿ ಮಾಡಿರುವಂಥದ್ದು ಅಥವಾ ಬೀಜದ್ದದು?
ಕಸಿ ಮಾಡಿದೆ.
ಕಸಿ ಮಾಡಿದ. ಅಂದರೆ ಎಷ್ಟು ದಿನಕ್ಕೆ ಇದಕ್ಕೆ ಫಲ ಬರುತ್ತೆ?
ಇನ್ನೊಂದು ಐದಾರು ತಿಂಗಳಲ್ಲಿ.
ಐದಾರು ತಿಂಗಳಲ್ಲಿ ನಿಂಬೆಹಣ್ಣು ಬೀಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ ವೀಕ್ಷಕರೇ, ಇದು ಕಸಿ ಮಾಡಿರುವಂಥ ನಿಂಬೆಹಣ್ಣಿನ ಗಿಡ ಇದು. ಐದಾರು ತಿಂಗಳಲ್ಲೇ ಇದಕ್ಕೆ ನಿಂಬೆಹಣ್ಣು ಬೀಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ರೇಟ್ ಎಷ್ಟು ಇದಕ್ಕೆ?
ಎರಡುನೂರೈವತ್ತು ರೂಪಾಯಿ.
ಎರಡುನೂರ ಐವತ್ತು ರೂಪಾಯಿ. ನೋಡಿ ವೀಕ್ಷಕರೇ, ಎರಡುನೂರ ಐವತ್ತು ರೂಪಾಯಿಗೆ ಒಂದು ನಿಂಬೆಹಣ್ಣಿನ ಗಿಡ ನಿಮಗೆ. ನಾವು ಇವು ಫಸ್ಟ್ ನಿಮಗೆ ದಾಲ್ಚಿನ್ನಿ ಗಿಡ ತೋರಿಸಿದ್ವಿ. ತುಂಬ ಜನರು ನಮಗೆ ದಾಲ್ಚಿನ್ನಿ ಗಿಡಗಳು ಎಲ್ಲಿ ಸಿಗುತ್ತೆ ಅಂತ ಹೇಳ್ಕೊಂಡು ತುಂಬ ಜನರು ನಮಗೆ ಫೋನ್ ಮಾಡಿದರು, ಕಮೆಂಟ್ ಮಾಡಿದರು. ನೋಡಿ, ಇವ್ರ ಬಳಿಯಲ್ಲಿ ಸಿಗುತ್ತೆ, ರೀಸನಬಲ್ ರೇಟ್ ಇದೆ. ನಿಮಗೆ ಬಲ್ಕ್ ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಬೇಕಂತ ಹೇಳಿದರೆ ಅವ್ರು ನಿಮಗೆ ಡೋರ್ ಡೆಲಿವರಿನೂ ಕೊಡ್ತಾರೆ ವೀಕ್ಷಕರೇ. ಯಾವುದೇ ಇಲ್ಲಿ ನಾವು ತೋರಿಸ್ತಿರುವಂಥ ಯಾವುದೇ ಗಿಡ ನಿಮಗೆ ಬಲ್ಕಲ್ಲಿ ಬೇಕಂತ ಹೇಳಿದರೆ ಡೋರ್ ಡೆಲಿವರಿಗೆ ವರೆಗೆ ಅವ್ರಿಗೆ ಕೊಡ್ ಅವರು ಕೊಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಪೇರ್ಲೆ ಹಣ್ಣಿನ ಗಿಡ ಇದೆ ನೋಡಿ, ತುಂಬ ಚೆನ್ನಾಗಿದೆ ಪೇರ್ಲೆ ಹಣ್ಣು. ಪೇರ್ಲೆ ಹಣ್ಣಿನ ಗಿಡಗಳು ನೋಡಿ ಇವಾಗಲೇ ಕಾಯಿ ಬಿಟ್ಟಿದೆ ನೋಡಿ ಇದಕ್ಕೆ.
ಇವಾಗ ಕಾಯಿ ಬಿಟ್ಟಿದೆ ಸರ್.
ನಾನು ಸ್ವಲ್ಪ ದಿನ ಹಿಂದೆ ಬಂದಿದ್ದೆ ವೀಕ್ಷಕರೇ, ಆವಾಗ ತುಂಬ ಕಾಯಿಗಳು ಬಿಟ್ಟಿದ್ವು. ಆದರೆ ಇವಾಗೆಲ್ಲ ಹಣ್ಣಾಗಿ ಹೋಯ್ತಿರ್ಬೋದು ಕಾಯಿಗಳು. ಇಲ್ಲಿ ನೋಡಿ, ಇಲ್ಲೊಂದು ಬಿಟ್ಟಿದೆ, ಇಲ್ಲೊಂದು ಬಿಟ್ಟಿದೆ, ತುಂಬ ಚೆನ್ನಾಗಿದೆ. ಇದು ಕೂಡ ಕಸಿ ಮಾಡಿರುವಂಥದ್ದಲ್ಲ.
ಹಾಂ ಸರ್.
ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಇದು ಕಣ್ಣು ಕಸಿ ಮಾಡಿರುವಂಥದ್ದು. ನೋಡಿದ್ರೆ ಗೊತ್ತಾಗ್ತಾ ಉಂಟು, ಕಣ್ಣು ಕಸಿ ಮಾಡಿರುವಂಥ ಗಿಡ ಇದು. ಇದಕ್ಕೆ ನೂರ ಐವತ್ತು ರೂಪಾಯಿಗೆ ಒಂದಲ್ಲ ಇದು.
ಹಾಂ,
ಸೈಜ್ ಎಷ್ಟು ಬರುತ್ತೆ ಇದು ಕಾಯ್ದು?
ಈ ಸೇಬ್ ಬರುತ್ತೆ ಸರ್, ದೊಡ್ಡ ಬರುತ್ತೆ.
ದೊಡ್ಡ ಬರುತ್ತಾ? ಅಂದರೆ ಒಂದು ಕೆ ಜಿಗೆ ಒಂದು ನಾಲ್ಕು ಹಾಕ್ಬೋದಲ್ಲ?
ನಾಲ್ಕೈದು ಹಾಕಿ.
ಒಂದು ನಾಲ್ಕು ಪೇರ್ಲೆ, ನಾಲ್ಕೈದು ಪೇರ್ಲೆನ ಹಾಕಿದರೆ ಒಂದು ಕೆ ಜಿ ಆಗುತ್ತಂತೆ ವೀಕ್ಷಕರೇ. ಇದಕ್ಕೆ ರೇಟ್ ಎಷ್ಟು? ನೂರ ಐವತ್ತು ಅಂತ ಹೇಳಿದರೆ.
ನೂರೈವತ್ತು.
ಇದಕ್ಕೆ ಫಲ ಇನ್ನು ನೆಕ್ಸ್ಟ್ ಇಯರಿಗೆ ಬರುತ್ತಾ?
ಇಲ್ಲ ಸರ್, ಇವಾಗ ಬಿಡ್ತಾನೆ ಇದೆ
ಇವಾಗ ಬರುತ್ತೆ. ಹಾಂ, ಇವಾಗ ಬಂದಿದೆ ಇದಕ್ಕೆ ಫಲ ನೋಡಿ. ನೋಡಿ, ಆಲ್ರೆಡಿ ಬಂದುಬಿಟ್ಟಿದೆ ಇದಕ್ಕೆ ಫಲ. ನೆಕ್ಸ್ಟ್ ನೋಡಿ, ಇಲ್ಲಿ ಚಿಕ್ಕು ಗಿಡ ಇದೆ. ಇಲ್ಲಿ ನೋಡಿ, ಚಿಕ್ಕು ಗಿಡ ಇದೆ, ಇದಕ್ಕೂ ಕೂಡ ಫಲ ಬಂದುಬಿಟ್ಟಿದೆ. ಎಷ್ಟು ವರ್ಷದ ಗಿಡ ಇದು?
ಸರ್. ಒಂದು ಆರು ಏಳು ತಿಂಗಳದ ಮರ ಇದೆ.
ಆರು ಏಳು ತಿಂಗಳದ ಗಿಡ ಅಂತ ವೀಕ್ಷಕರೇ ಇದು. ಇವಾಗಲೇ ಇದಕ್ಕೆ ಫಲ ಬಂದುಬಿಟ್ಟಿದೆ.
ಕಸಿ ಮಾಡೋದು ಕಸಿ ಮಾಡೋದು ಸರ್ ಇದು.
ಇದು ಕೂಡ ಕಸಿ ಮಾಡಿರುವಂಥದ್ದು, ಇದು ಕೂಡ ಕಸಿ ಮಾಡಿರುವಂಥದ್ದು. ವಿ ಸೆಕ್ಷನ್ ಗ್ರಾಫ್ಟಿಂಗ್ ಮಾಡಿದ್ದಾರೆ ಇದಕ್ಕೆ. ಇದಕ್ಕೆ ರೇಟ್ ಎಷ್ಟು?
ಮುನ್ನೂರೈವತ್ತು ರೂಪಾಯಿ ಸರ್.
ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಚಿಕ್ಕು ಗಿಡ ಇದು. ಇದು ಚಿಕ್ಕು ನೋಡಿದರೆ ಇದು ಖಾಲಿ ಪತ್ತಿ, ಇದು ಕ್ರಿಕೆಟ್ ಬಾಲ್ ಇದು. ಇದು ನೋಡಿ, ಇದು ಖಾಲಿ ಪತ್ತಿ ಚಿಕ್ಕು ಗಿಡ ಇದು.
ಹಾಂ ಸರ್.
ಇದು ಕ್ರಿಕೆಟ್ ಬಾಲ್ ಚಿಕ್ಕು ಗಿಡ ಅಲ್ಲ, ಇದು ಕ್ರಿಕೆಟ್ ಬಾಲ್, ಇದು ಖಾಲಿ ಪತ್ತಿ ಗಿಡ ನೋಡಿ ವೀಕ್ಷಕರೇ.
ಕ್ರಿಕೆಟ್. ಹಾಂ ಸರ್.
ಹಾಂ, ನೆಕ್ಸ್ಟು ನೆಕ್ಸ್ಟ್ ಇದ್ಯಾವ ಗಿಡ ಅದು?
ಬೇರಲ್ಲ ಸರ್ ಇದು.
ಬೇರಲ್ ಸರ್.
ಹಾಂ,
ಇದೇನು ಕಸಿ ಗಿಡನಾ ಅಥವಾ ಕಸಿ ಗಿಡ ಅಲ್ಲ, ಇದು ಬೀಜದ ಗಿಡ ಅಂತ ನೋಡಿ ವೀಕ್ಷಕರೇ.
ಕಸಿ ಗಿಡ ಅಲ್ಲ ಸರ್, ಇದು ಬೀಜ ಹಾಕಿ ಅಲ್ಲ
ಆ್ಯಕ್ಚುಲಿ ಇದು ಬೀಜದ ಗಿಡ ಅಲ್ಲ, ಇದಕ್ಕೆ ಬೇರಲ್ಲಿ ಗಿಡಗಳು ಬಂದಿರುತ್ತೆ, ಅದೇ ಗಿಡ ಇದು. ಇದಕ್ಕೆ ಬೀಜದ ಗಿಡ ಮಾಡ್ಲಿಕ್ಕೆ ಆಗೋದಿಲ್ಲ. ಕಡೆಗೆ ನೆಕ್ಸ್ಟು ಇಲ್ಲಿ ನೋಡಿ, ಇಲ್ಲಿ ಅಡಿಕೆ ಗಿಡಗಳಿದಾವೆ. ಅಡಿಕೆ ಗಿಡಗಳು ಎಷ್ಟು ವರ್ಷದ ಇವರೇ ಇದು?
ಸರ್. ಇವಾಗ ಒಂದೂವರೆ ವರ್ಷದ ಅಡಿಕೆ ಗಿಡ ಅದು.
ಆ ಬೇರೆ ಹಲಸಿನ ಗಿಡಕ್ಕೆ ಎಷ್ಟು ಅಂದ್ರಿ ನೀವು?
ಮುನ್ನೂರೈವತ್ತು ರೂಪಾಯಿ ಸರ್.
ಮುನ್ನೂರೈವತ್ತು ರೂಪಾಯಿನಾ? ನೋಡಿ ವೀಕ್ಷಕರೇ, ಇದು ಅಡಿಕೆ ಗಿಡಗಳು. ಇಲ್ಲಿ ಯಾವ್ಯಾವ ಅಡಿಕೆಗಳಿದಾವೆ?
ಸರ್ ಸಾಗರ ಇದೆ, ಸಿರ್ಸಿ ಇದೆ,
ಸಾಗರ ಅಡಿಕೆ, ಸಿರ್ಸಿ ಅಡಿಕೆ ಇದೆಯಾ?
ಎರಡು ಇದೆ ಸರ್.
ಇದರಲ್ಲಿ ಎಷ್ಟು ವರ್ಷದ ಗಿಡಗಳಿದು?
ಒಂದು ಒಂದೂವರೆ ವರ್ಷದ ಗಿಡ ಸರ್ ಅದು.
ನೋಡಿ, ಒಂದೂವರೆ ವರ್ಷದ ಗಿಡ ಅಂತೆ, ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ, ಎಷ್ಟು ಎಷ್ಟು ದಪ್ಪ ಇದೆ ನೋಡಿ ವೀಕ್ಷಕರೇ. ಇಲ್ಲಿ ಒಂದೂವರೆ ವರ್ಷದ ಗಿಡಗಳಿದು ನೋಡಿ. ಒಂದೂವರೆ ವರ್ಷದ ಗಿಡಗಳು ಕಡಿಮೆ ಅಂದರೂ ಕೂಡ ನನ್ನಷ್ಟೇ ಹೈಟ್ ಬಂದಿದ್ದಾವೆ ನೋಡಿ, ಹೆಚ್ಚು ಕಡಿಮೆ ನನ್ನದೇ ಹೈಟ್ ಬಂದಿದ್ದಾವೆ. ತುಂಬ ಎತ್ತರ ಬೆಳೆದಿದ್ದಾವೆ ಒಂದೂವರೆ ವರ್ಷದ ಗಿಡಗಳಂತೆ. ಹೇಗೆ ಈ ಒಂದು ಗಿಡಕ್ಕಿದು?
ಸರ್ ಇದು ಐವತ್ತು ರೂಪಾಯಿ ಸರ್.
ಐವತ್ತು ರೂಪಾಯಿಗೆ ಒಂದು ಗಿಡ, ಒಳ್ಳೆ ರೀಸನೇಬಲ್ ರೇಟ್ ಇದೆ ವೀಕ್ಷಕರೇ. ಬೇಕಾದರೆ ನೀವು ಇಲ್ಲಿ ಬಂದು ಕೊಂಡ್ಕೊಂಡು ಹೋಗ್ಬೋದು, ಅಥವಾ ಡೋರ್ ಡೆಲಿವರಿನೂ ಕೊಡ್ತಾರೆ.
ಕಮ್ಮಿನೂ ಕೊಡ್ತೇವೆ ಸರ್ ಭಾಳ ಬೇಕಾದ್ರೆ.
ಬಲ್ಕಲ್ಲಿ ಬೇಕಂತ ಹೇಳಿದರೆ ರೇಟ್ ಕಡಿಮೆ ಕೂಡ ಮಾಡ್ತಾರಂತೆ ಇವರು. ಇಲ್ಲಿ ನೋಡಿ, ಇಲ್ಲಿ ಒಂದು ಗೇರ್ ಹಣ್ಣಿನ ಗಿಡ ಇದೆ. ಇದು ಮೇ ಬಿ ನೀವು ಕಸಿ ಮಾಡ್ಲಿಕ್ಕೆ ಇಟ್ಟಿರುವಂಥದ್ದೇನೋ ಅಲ್ಲ?
ಹಾಂ ಹಾಂ ಸರ್.
ಬೇರೆ ಹಲಸಿನ ಗಿಡ ಇದೆ. ಇಲ್ಲೊಂದು ಹಲಸಿ, ಇದು ಏನಿದು ಗೇರ್ ಹಣ್ಣಿನ ಗಿಡ, ಇಲ್ಲೊಂದು ಹಲಸಿನ ಗಿಡ ಇದೆ.
ಗೇರಣ್ಣು
ಅಲ್ಲಿ ತೆಂಗಿನ ಮರಗಳಿದ್ದಾವೆ. ಅದು ಯಾವ ತೆಂಗಿನ ಮರಗಳು ತೋರಿಸಿ ಸ್ವಲ್ಪ ನಮಗೆ ತೆಂಗಿನ ಮರಗಳು.
ಐದು ವರ್ಷಕ್ಕೆ ಆಗಿಬಿಡುತ್ತೆ ಸರ್ ಇದು.
ಇದು ನೋಡಿ ಡ್ವಾರ್ಫ್ ತಳಿದು, ಅಂದರೆ ಕುಬ್ಜ ತಳಿ ಅಂತ ಹೇಳ್ತೇವೆ ನಾವು. ಇದು ಕೇವಲ ಐದನೇ ವರ್ಷಕ್ಕೆ ಇದಕ್ಕೆ ಫಲ ಬಿಡುತ್ತೆ, ಐದಕ್ಕಿಂತ ಲಘುನೇ ಫಲ ಬಿಡುತ್ತೆ ಇದಕ್ಕೆ. ಆ್ಯಕ್ಚುಲಿ ಡ್ವಾರ್ಫ್ ತಳಿ. ಇದಕ್ಕೆ ಹೇಗೊಂದು ಗಿಡ ಇದು?
ಸರ್ ಇದು ಮುನ್ನೂರೈವತ್ತು ರೂಪಾಯಿ.
ಮುನ್ನೂರೈವತ್ತು ರೂಪಾಯಿಗೆ ಒಂದು ಗಿಡನಾ? ಅಂದರೆ ಚಿಕ್ಕದ ಇರುವಾಗಲೇ ಫಲ ಬಿಡುತ್ತಲ್ಲ.
ಹಾಂ, ಇನ್ನೊಂದಿದೆ, ಇನ್ನು ಕೆಂದಾಳಿ ಇದೆ ಸರ್.
ಇದು ಕೆಂದಾಳಿನ ಅಥವಾ ನಾರ್ಮಲ?
ಅದು
ಕೆಂದಾಳಿ ಇದೆಯಾ? ಕೆಂದಾಳಿ ಒಂದು ತೋರಿಸಿ ನಮಗೆ.
ಮೂರು ವರ್ಷಕ್ಕೆ ಬಿಡುತ್ತೆ ಸರ್ ಇದರಲ್ಲಿ.
ಇದು ನೋಡಿ, ಇದು ಫಸ್ಟ್ ತೋರಿಸಿರುವಂಥದ್ದು ಐದು ವರ್ಷಕ್ಕೆ ಬಿಡೋದಂತೆ, ಇದು ಮೂರು ವರ್ಷಕ್ಕೆ ಬಿಡೋದಂತೆ ನೋಡಿ. ಇದು ಕೂಡ ಡ್ವಾರ್ಫ್ ಕೊಕೊನಟ್, ಅಂದರೆ ಕುಬ್ಜ ತಳಿ, ಚಿಕ್ಕ ಗಿಡಕ್ಕೆ ಕೆಳಗಡೆನೆ ಫಲಗಳು ಬೀಳುತ್ತೆ. ಈ ಒಂದು ಏನು ದ್ವಾರ್ಫ್ ತಳಿ ಏನಿದೆ, ಕುಬ್ಜ ತಳಿಯ ಬಗ್ಗೆ, ತಳಿಯ ತೆಂಗಿನ ಗಿಡಗಳ ಬಗ್ಗೆ ಮಾಹಿತಿಯನ್ನು ಹಾಕಿದ್ದೇವೆ ನಾವು, ಅದರ ಕೃಷಿ ಬಗ್ಗೆ ಮಾಹಿತಿ ಹಾಕಿದ್ದೇವೆ. ನಿಮಗೆ ಅದರ ಒಂದು ಸಂಚಿಕೆ ಬೇಕಾದರೆ ನಮ್ಮ ಹಿಂದಿನ ಸಂಚಿಕೆಯಲ್ಲಿ ನೀವು ವೀಕ್ಷಿಸ್ಬೋದು. ಹೇಗೊಂದು ಗಿಡ ಇದು?
ಸರ್ ಇದು ಆರುನೂರೈವತ್ತು.
ಆರುನೂರೈವತ್ತು ರೂಪಾಯಿಗೆ ಒಂದು ಗಿಡನಾ? ನೋಡಿ, ಆರುನೂರೈವತ್ತು ರೂಪಾಯಿಗೆ ಒಂದು ಗಿಡ ಅಂತೆ. ಕೇವಲ ಮೂರು ವರ್ಷಕ್ಕೆ ಬರುವಂಥ ಈ ಗಿಡ ಇದು. ನಿಮಗೆ ಬಲ್ಕಲ್ಲಿ ಬೇಕಾದರೆ ಇವ್ರು ಕಡಿಮೆ ಮಾಡಿ ತೋರಿಸ್ತಾರೆ. ಮತ್ತು ಇವ್ರ ಬಳಿಯಲ್ಲಿ ಇನ್ನೂ ತುಂಬ ಗಿಡಗಳಿದ್ದಾವೆ ವೀಕ್ಷಕರೇ. ಏನು ದ್ರಾಕ್ಷಿ ಬಳ್ಳಿಗಳಿದ್ದಾವೆ. ಬನ್ನಿ ದ್ರಾಕ್ಷಿ ಬಳ್ಳಿಗಳು ನೋಡೋಣ.
ಡ್ರ್ಯಾಗನ್ ಫ್ರೂಟ್ ಇದೆ.
ಹಾಂ, ಇಲ್ಲೊಂದು ಡ್ರ್ಯಾಗನ್ ಫ್ರೂಟಿನ ಗಿಡ ಇದೆ ಅಂತ ನೋಡಿ ಇಲ್ಲಿ. ನೋಡಿ, ಇದು ಡ್ರ್ಯಾಗನ್ ಫ್ರೂಟಿನ ಗಿಡ. ಇದಕ್ಕಂತೂ ಕಸಿ ಮಾಡ್ಲಿಕ್ಕೆ ಬರೋದಿಲ್ಲ, ಇದನ್ನು ಕಟ್ ಮಾಡಿ ಹಚ್ಚುವಂಥದ್ದು. ಇದು ಕೆಂಪದ ಅಥವಾ ಬಿಳಿದ ಒಳಗಡೆ ಪಲ್ಪ್ ಇರುತ್ತೆ ನೋಡಿ, ಪಲ್ಪು ಒಳಗಡೆ ಕೆಂಪದಿರುತ್ತಂತೆ.
ಕೆಂಪು ಸರ್.
ಕೆಂಪಿದ್ರೆ ತುಂಬ ಟೇಸ್ಟು, ಹಾಗೆ ಕೂಡ ಅದರ ಒಂದು ಹೆಲ್ತ್ ಬೆನಿಫಿಟ್ಸು ತುಂಬ ಇರುತ್ತೆ. ಕೆಂಪು ಡ್ರ್ಯಾಗನ್ ಫ್ರೂಟಲ್ಲಿ ದೇಹಕ್ಕೆ ತುಂಬ ತಂಪು. ಇದು ಹೇಗೊಂದು ಗಿಡ ಇದು?
ಸರ್ ಇದು ನೂರೈವತ್ತು ರೂಪಾಯಿ ಒಂದು ಗಿಡ ಸರ್.
ನೂರ ಐವತ್ತು ರೂಪಾಯಿಗೆ ಒಂದು ಗಿಡಗಳು ಗಿಡ ನೋಡಿ ವೀಕ್ಷಕರೇ. ಇವಾಗ ಹಲಸಿನ ಗಿಡ ಇದೆ ಅಲ್ಲ ಒಂದು, ಅದು ಹಲಸಿನ ಗಿಡ ತೋರಿಸಿ ಕಡೆ ನಿಮಗೆ ದ್ರಾಕ್ಷಿ ಗಿಡ ತೋರಿಸ್ತೇನೆ ನಾನು. ನೋಡಿ, ಇದು ಹಲಸಿನ ಗಿಡ. ಇದು ನೋಡಿ, ಇದು ಇದ್ರ ಕಸಿ ನೋಡಿ ಯಾವ ರೀತಿ ಮಾಡಿದ್ದಾರೆ. ಇದು ಸಾಮೀಪ್ಯ ಕಸಿ ಅಂತ ಹೇಳ್ತೇವೆ, ಅಥವಾ ಇಂಗ್ಲೀಷಲ್ಲಿ ನಾವು ಅಪ್ರೋಚ್ ಗ್ರಾಫ್ಟಿಂಗ್ ಅಂತ ಹೇಳ್ತೇವೆ. ಆ ರೀತಿಯ ಕಸಿ ನೋಡಿ ವೀಕ್ಷಕರೇ, ಎರಡು ಹೆಣೆ ಎರಡು ಗಿಡಗಳ ಹೆಣೆಗಳನ್ನು ಜಾಯಿಂಟ್ ಮಾಡಿ ಮಾಡಿರುವಂಥದ್ದು. ನಂತರ ಕೂಡಿದ ನಂತರ ತ ಏನು ಮಗು ಗಿಡದಿಂದ ಬೇರ್ಪಡಿಸಿ ಇದಕ್ಕೆ ಒಂದು ಸಪ್ರೇಟ್ ಗಿಡ ಮಾಡ್ತಾರೆ. ಇದು ಯಾವ ತೆಂಗಿನ ಗಿಡ ಇದು? ಯಾವ ಇದು ಹಲಸಿನ ಗಿಡ ಇದು?
ಸರ್ ಇದು ಹಲಸಿಂದು ಕೆಂಪು ತೋಳಿ ಬರುತ್ತಲ್ಲ, ಚಂದ್ರಬಕ್ಕಿ,
ಚಂದ್ರಬಕ್ಕಿ ಅಂತ ನೋಡಿ ವೀಕ್ಷಕರೇ. ನಮ್ಮ ಬಳಿಯಲ್ಲೂ ಒಂದು ಗಿಡ ಇದೆ, ಅದ್ರ ಬಗ್ಗೆ ತೋರಿಸಿದ್ವಿ ನಾವು. ಇದರ ಕಸಿಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನಮ್ಮ ಹಿಂದಿನ ಸಂಚಿಕೆಯಲ್ಲಿ ಹಾಕಿದ್ದೇವೆ, ನೀವು ಅಲ್ಲಿಂದ ಪಡ್ಕೊಳ್ಬೋದು ಮಾಹಿತಿಯನ್ನು. ಇದಕ್ಕೆ ಹೇಗೊಂದು ಗಿಡ?
ಮುನ್ನೂರು ರೂಪಾಯಿ ಸರ್.
ಮುನ್ನೂರು ರೂಪಾಯಿಗೆ ಒಂದು ಗಿಡ ಅಂತೆ. ತುಂಬ ಚೆನ್ನಾಗಿದೆ ಗಿಡ. ನೆಕ್ಸ್ಟ್ ನಮಗೆ ಇದ್ರ ಗಿಡ ತೋರಿಸಿ, ದ್ರಾಕ್ಷಿ ಬಳ್ಳಿ ತೋರಿಸಿ. ದ್ರಾಕ್ಷಿ ಬಳ್ಳಿ ಇದೆ, ಮತ್ತು ಸೇಬು ಹಣ್ಣಿನ ಗಿಡಗಳಿದ್ದಾವೆ, ಆ್ಯಪಲ್ ಗಿಡಗಳು, ಗ್ರೀನ್ ಆ್ಯಪಲ್ ಇದೆ ಅಂತೆ, ಕೆಂಪು ಆ್ಯಪಲ್ ಇದೆ ಅಂತೆ.
Sir
ನೋಡೋಣ. ಫಸ್ಟ್ ನಮಗೆ ದ್ರಾಕ್ಷಿ ಬಳ್ಳಿ ತೋರಿಸಿ. ದ್ರಾಕ್ಷಿ ಬಳ್ಳಿ ಇದ್ದಾವೆ. ಯಾವ ಕಲರ್? ಕಪ್ಪು ಕಲರ್ ದ್ರಾಕ್ಷಿನ ನೋಡಿದ್ದು ಗ್ರೀನ್ ದ್ರಾಕ್ಷಿ ಅಂತೆ.
green colour, green green.
ನಮ್ಮ ಕಡೆ ಅಂತೂ ನಾನು ನಮ್ಮ ಕಡೆ ಅಕ್ಕಪಕ್ಕದಲ್ಲಿರೋ ನರ್ಸರಿಯಲ್ಲಿ ದ್ರಾಕ್ಷಿ ಬಳ್ಳಿ ಇದೇ ಫಸ್ಟ್ ನೋಡಿದ್ದು, ಇಲ್ಲೇ ನೋಡಿದ್ದೆ ನಾನು ಫಸ್ಟ್ ದ್ರಾಕ್ಷಿ ಬಳ್ಳಿ. ಗ್ರೀನ್ ದ್ರಾಕ್ಷಿ ಅಂತ ಇದು. ಇದು ಕೂಡ ಕಸಿ ಮಾಡಿರುವಂಥದ್ದೇನಲ್ಲ?
ಇಲ್ಲ, ಹಾಂ ಸರ್, ಕಸಿ ಮಾಡಿದ್ದು, ಕಸಿ ಮಾಡಿದ್ದು.
ಹೌದು ನೋಡಿ, ಇಲ್ಲಿ ಇಲ್ಲಿ ಗೊತ್ತಾಗುತ್ತೆ ನೋಡಿ, ಕಸಿ ಮಾಡಿರುವಂಥ ಗಿಡ ಇದು, ಇಲ್ಲಿ ಗೊತ್ತಾಗುತ್ತೆ ನೋಡಿ. ಇದು ಕೂಡ ಮೇ ಬಿ ಒಂದು ನೆಕ್ಸ್ಟ್ ಈಗ ಎರಡನೇ ಎರಡನೇ ವರ್ಷಕ್ಕೆ ಫಲ ಬರ್ಬೋದು ಇದಕ್ಕೆ.
ಇಲ್ಲ ಸರ್, ಇವಾಗ ಬಿಟ್ಟಿತ್ತು ಅದು, ಇವಾಗ ಹಾಂ ಬಿಟ್ಟಿತ್ತು.
ಬಿಟ್ಟಿತ್ತ ಇದಕ್ಕೆ? ನೋಡಿ, ದ್ರಾಕ್ಷಿ ಬಿಟ್ಟಿತ್ತಂತೆ ಆಲ್ರೆಡಿ. ಇದಕ್ಕೆ ಕಟಾವು ಮಾಡಿದ್ದಾರೆ ಅವರು. ತುಂಬ ಚೆನ್ನಾಗಿದೆ. ಇದಕ್ಕೆ ಹೇಗೊಂದು ರೇಟ್ ಇದು?
ನೂರ ಇಪ್ಪತ್ತು.
ನೂರ ಇಪ್ಪತ್ತು ರೂಪಾಯಿಗೆ ಒಂದು ಗಿಡ ಅಂತೆ. ನಮ್ಮ ಭಾಗದಲ್ಲಿ ದ್ರಾಕ್ಷಿ ಬೆಳೆ ಬೆಳಿಬೇಕಂತ ನೀವು ಪ್ಲ್ಯಾನಿಂಗ್ ಹಾಕಿದರೆ ಇಲ್ಲಿ ಬಂದು ನೀವು ದ್ರಾಕ್ಷಿ ಬೆಳೆಯನ್ನು ಕೂಡ ಕೊಂಡ್ಕೊಂಡು ಹೋಗ್ಬೋದು. ಬಲ್ಕಲ್ಲಿ ತಗೊಂಡ್ರೆ ಕಡಿಮೆ ರೇಟ್ ಮಾಡಿಕೊಡ್ತಾರಂತೆ. ನೆಕ್ಸ್ಟು ಆ್ಯಪಲ್ ಗಿಡ ಇದಾವೆ ಇಲ್ಲಿ. ನಾವು ಆ್ಯಪಲ್ ಗಿಡ ನೋಡೋಣ ನಾವು.
ಮೂರು ಥರ ಇದೆ ಅಣ್ಣ ಆ್ಯಪಲ್.
ಮೂರು ಥರ ಆ್ಯಪಲ್ ಗಿಡ ಇದಾವಂತೆ, ನೋಡೋಣ. ಫಸ್ಟ್ ಆ್ಯಪಲ್ ಯಾವುದು?
ಸರ್ ಇದು ಮರ್ಸೇಬು ಅಂತ, ಗ್ರೀನ್ ಆ್ಯಪಲ್,
ಇದು ಮರಸೇಬು, ಅಂದರೆ ಇಂಗ್ಲೀಷಲ್ಲಿ water apple ಅಂತ ಹೇಳ್ತೇವಲ್ಲ, green apple.
green apple, green apple sir.
ಇದು ಗ್ರೀನ್ ಆ್ಯಪಲ್ ಅಂತ ನೋಡಿ, ಗ್ರೀನ್ ಕಲರ್ ಆ್ಯಪಲ್ ಅಂತ. ಇದಕ್ಕೆ ಹೇಗೆ ರೇಟು?
ಇದು ಆರುನೂರು ರೂಪಾಯಿ ಸರ್.
ಇದು ಆರುನೂರು ರೂಪಾಯಿಗೆ ಒಂದು ಗಿಡ ಅಂತೆ. ನಮ್ಮ ಕಡೆ ಬರುತ್ತೆ ಇದು?
ಬರುತ್ತೆ ಸರ್,
ನಮ್ಮ ಕಡೆ ಇಲ್ಲಿ ಅಕ್ಕಪಕ್ಕ ಯಾರಾದರೂ ಹಾಕಿದ್ದಾರೆ, ಎಲ್ಲಾದರೂ ಹಾಕಿದ್ದಾರೆ?
ಹಾಕಿದ್ದಾರೆ ಸರ್ ಕುಮಟಾ ಸೈಡೆಲ್ಲ.
ಕುಮಟಾ ಸೈಡಲ್ಲೆಲ್ಲ ಹಾಕಿದ್ದಾರಾ? ನೋಡಿ, ಕುಮಟಾ ಸೈಡೆಲ್ಲ ಹಾಕಿದಾರಂತೆ.
ಇದು ನೋಡಿ ಗ್ರೀನ್ ಆ್ಯಪಲ್ಲು, ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದಾವೆ ವೀಕ್ಷಕರೇ. ನೀವು ಮಾರ್ಕೆಟಲ್ಲಿ ಹೋಗಿ ಗ್ರೀನ್ ಆ್ಯಪಲ್ ರೇಟ್ ಕೇಳಿ ನಿಮಗೆ ಗೊತ್ತಾಗುತ್ತೆ ಇದಕ್ಕೆ ಏನು ರೇಟ್ ಇದೆ ಅಂತ ಹೇಳಿ. ಇದರ ಕೃಷಿನೂ ಕೂಡ ನೀವು ಮಾಡಬಹುದು. ನೋಡಿ, ಇವರು ನಮ್ಮ ಕಡೆ ತಂದಿದ್ದಾರೆ ಅಂತ ಹೇಳಿದರೆ ನಮ್ಮ ಕಡೆಯಲ್ಲಿ ಇದರ ಒಂದು ಕೃಷಿಯನ್ನು ಖಂಡಿತವಾಗಿ ಮಾಡಬಹುದು ಅಂತ ಅರ್ಥ ಆಗುತ್ತೆ ವೀಕ್ಷಕರೇ. ಇದರ ಕೃಷಿಯನ್ನು ಕೂಡ ನೀವು ಟ್ರೈ ಮಾಡಬಹುದು. ಒಂದು ವೇಳೆ ಡೈರೆಕ್ಟಾಗಿ ಇದರ ಕೃಷಿಯನ್ನು ಮಾಡಲಿಕ್ಕೆ ನಿಮಗೆ ಭಯ ಆಗ್ತಾಯಿದ್ದರೆ ನೀವು ಸ್ವಲ್ಪ ಗಿಡವನ್ನು ಒಯ್ದು ಇದರ ಕೃಷಿ ಇದರ ಕೃಷಿಯನ್ನು ಟ್ರೈ ಮಾಡಿ ನೋಡ್ಬೋದು. ಇದು ನೆಕ್ಸ್ಟ್ ನೋಡಿ, ಇದು ಪನ್ನೀರಳೆ, ಅಂದರೆ ಇಂಗ್ಲೀಷಲ್ಲಿ ವಾಟರ್ ಆ್ಯಪಲ್ ಅಂತ ಹೇಳ್ತೇವೆ.
ಪನ್ನೀರ್
ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ವಾಟರ್ ಆ್ಯಪಲ್ಲು, ಅದರದ್ದೇ ಗಿಡ ಇದು. ಇದು ಹೇಗೊಂದು ಗಿಡ?
ಅದು ಸೇಮ್ ರೇಟ್ ಸರ್, ಆರುನೂರು ರೂಪಾಯಿನೇ.
ಆರುನೂರು ರೂಪಾಯಿಗೆ ಒಂದು ಗಿಡ ಅಂತೆ. ಇದು ಕೂಡ ಕಸಿ ಮಾಡಿರುವಂಥ ಗಿಡ. ನೀವು ತಿಳ್ಕೊಳ್ಬೇಡಿ ರೇಟ್ ಜಾಸ್ತಿ ಆಯಿತು ಅಂತ ತಿಳ್ಕೊಳ್ಬೇಡಿ. ಯಾಕೆ ಅಂತ ಹೇಳಿದರೆ ಇದು ಕಸಿ ಮಾಡಿರುವಂಥ ಗಿಡಗಳು ನೆಕ್ಸ್ಟ್ ಇಯರಿಗೆ ಅಥವಾ ಇವಾಗಲೇ ಇದಕ್ಕೆ ಫಲ ಬರುವಂಥ ಗಿಡಗಳನ್ನು ನಾವು ತೋರಿಸ್ತಾ ಇದ್ದೇವೆ. ಇದು ನೋಡಿ, ಇದು ನಾರ್ಮಲ್ ರೆಡ್ ಆ್ಯಪಲ್, ಅಂದರೆ ಪೇಟೆಯಲ್ಲಿ ಸಿಗುತ್ತಲ್ಲ ಕಾಶ್ಮೀರ ಸೇಬು ಅಂತ ಹೇಳ್ತೇವಲ್ಲ, ಅದರದ್ದೇ ಗಿಡ ಇದು. ಇದು ಹೇಗೊಂದು ಗಿಡ?
ಸರ್ ಎಲ್ಲ ಒಂದೇ ರೇಟ್ ಆ್ಯಪಲಿಂದ ಆರುನೂರು.
ಸೇಮ್ ಆರುನೂರು ರೂಪಾಯಿಗೆ ಒಂದು ಗಿಡ ಅಂತೆ ವೀಕ್ಷಕರೇ. ನಮ್ಮ ಊರಿನ ನಮ್ಮ ಬನವಾಸಿಯ ಒಂದು ಪಕ್ಕದಲ್ಲಿ ಒಬ್ಬರು ಏನು ಆ್ಯಪಲನ್ನು ಬೆಳ್ಕೊಂಡಿದ್ದಾರಂತೆ, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ ಅವರು. ಇನ್ನು ಕೆಲವು ದಿನಗಳಲ್ಲಿ ಅದರ ಕೂಡ ಒಂದು ಸಂಚಿಕೆಯನ್ನು ಮಾಡಿ ನಿಮಗೆ ಹೇಳ್ತೇವೆ ವೀಕ್ಷಕರೇ. ನೋಡಿ, ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ನಾವು ನಮ್ಮ ಭಾಗದಲ್ಲಿ ಆ್ಯಪಲನ್ನು ಬೆಳಿಬಹುದು ಇಲ್ಲವಂತ ನಿಮಗೆ ಗೊತ್ತಾಗುತ್ತೆ. ಆರುನೂರು ರೂಪಾಯಿಗೆ ಒಂದು ಗಿಡ ಅಂತೆ. ಇದು ಕೂಡ ದ್ರಾಕ್ಷಿ ಬಳ್ಳಿ ಅಲ್ಲ, ಅಲ್ಲಿರುವಂಥದ್ದು ದ್ರಾಕ್ಷಿ ಬಳ್ಳಿ.
ಹಾಂ, ದ್ರಾಕ್ಷಿ ಬಳ್ಳಿ. ಹಾಂ, ಇದು ದ್ರಾಕ್ಷಿ ಬಳ್ಳಿ.
ನೋಡಿ, ಇದು ಕೂಡ ದ್ರಾಕ್ಷಿ ಬಳ್ಳಿ. ಇದಕ್ಕೂ ಕೂಡ ನೂರ ಇಪ್ಪತ್ತು ರೂಪಾಯಿಗೆ ಒಂದಾ?
ಹಾಂ ಸರ್.
ಒನ್ ಟ್ವೆಂಟಿ ರುಪೀಸಿಗೆ ಒಂದಂತೆ ದ್ರಾಕ್ಷಿ ಬಳ್ಳಿ. ಇದು ಕೂಡ ಆ್ಯಪಲ್ ಗಿಡನೇ ಅಲ್ಲ?
ಹಾಂ ಸರ್, ಇದು ಆ್ಯಪಲ್ ಗಿಡನೇ.
ಇದು ಕೂಡ ಆ್ಯಪಲ್ ಗಿಡ. ನೋಡಿ ವೀಕ್ಷಕರೇ, ಇದು ನೀವು ತಿಳ್ಕೊಳ್ಬೇಡಿ ಆ್ಯಪಲ್ ಗಿಡ ಯಾಕೆ ಚಿಗುರೆ ಬರ್ತಾ ಇಲ್ಲ, ನಮ್ಮ ಕಡೆ ಆಗೋದಿಲ್ಲ ಇರ್ಬೋದು ಅಂತ ತಿಳ್ಕೊಳ್ಬೇಡಿ. ಖಂಡಿತವಾಗಿ ಆಗುತ್ತೆ.
ಇಷ್ಟೇ ಸರ್, ಎಲೆ ಬಿಡೋದು.
ಇದು ಯಾಕೆ ಹೀಗಾಗಿದೆ ಅಂತ ಹೇಳಿದರೆ, ನಾವು ಹೋದ ವರ್ಷ ಇದೇ ಟೈಮಿಗೆ ಸಿಮ್ಲಾ ಹೋಗಿದ್ವಿ. ಸಿಮ್ಲಾದಲ್ಲಿ ಆ್ಯಪಲ್ ಗಾರ್ಡನಿಗೆ ಹೋಗಿದ್ವಿ ನಾವು. ಅಲ್ಲೂ ಕೂಡ ಸೇಮ್ ಹೀಗೆ ಆಗಿತ್ತು. ಕಡೆ ನಾವು ಅವ್ರಿಗೆ ಕೇಳಿದ್ವಿ, ಯಾಕೆ ಈ ರೀತಿ ಆಗಿದೆ ಗಿಡಗಳು ಎಲ್ಲ ಒಣಗಿ ಹೋಗಿ ಥರ ಕಾಣಿಸೋದಿಲ್ಲ ಅಂತ ಹೇಳಿದ್ರು. ಇಲ್ಲ, ಇವಾಗ ಡಿಸೆಂಬರ್ವರೆಗೆ ಹೀಗೆ ಅಂತೆ, ಜನವರಿವರೆಗೆ ಹೀಗೆ ಅಂತೆ. ಚಳಿಗಾಲ ಮುಗಿದು ಬೇಸಿಗೆಗಾಲ ಯಾವಾಗ ಸ್ಟಾರ್ಟ್ ಆಗುತ್ತೆ ಆವಾಗ ಇದಕ್ಕೆ ಚಿಗುರು ಬರುವಂಥ ಸಮಯ ಅಂತೆ. ಇವಾಗ ಎಲ್ಲ ಸೇಬು ಗಿಡಗಳು ಹೀಗೆ ಆಗುತ್ತೆ. ಇದೇನು ಮತ್ತೆ ಹಾಳಾಗಿರುವಂಥ ಗಿಡ ಅಲ್ಲ, ಒಳ್ಳೆನೇ ಗಿಡ ಇದು.
ಸಂಪಿಗೆ ಗಿಡ ಸರ್ ಇದು,
ಇದು ಸಂಪಿಗೆ ಹೂವಿನ ಗಿಡ. ನೋಡಿ, ಸಂಪಿಗೆ ಹೂವಿನ ಗಿಡ.
ಕೆಂಡ ಸಂಪಿಗೆ.
ಕೃಷಿಗೆ ಸಂಬಂಧಪಟ್ಟಂತಹ ಗಿಡಗಳಷ್ಟು ಸಿಗೋದಿಲ್ಲ ಇಲ್ಲಿ. ಇಲ್ಲಿ ನಾನಾ ರೀತಿಯ ಹೂವಿನ ಗಿಡಗಳಿದ್ದಾವೆ. ಅಲ್ಲಿ ಸಿಲ್ವರ್ ಗಿಡಗಳನ್ನು ನೋಡ್ತಾ ಇದ್ದೆ ನಾನು. ಸಿಲ್ವರ್ ಗಿಡಗಳು ಯಾಕೆ ಉಪಯೋಗ ಆಗುತ್ತೆ ಅಂತ ಹೇಳಿದರೆ, ನೀವು ಯಾವುದೇ ಒಂದು ಲವಂಗದ ಗಿಡ, ಲವಂಗದ ಕೃಷಿ ಮಾಡಬೇಕಂತ ಇದ್ದೀರಾ ಅಥವಾ ನೀವು ದಾಲ್ಚಿನ್ನಿ ಕೃಷಿ ಮಾಡಬೇಕಂತ ಇದ್ದೀರಾ, ಅದಕ್ಕೆ ಸ್ವಲ್ಪ ನೆರಳಿನ ಅವಶ್ಯಕತೆ ಇರುತ್ತದೆ. ಸೊ ಹಾಗಾಗಿ ಇಂಥ ಗಿಡಗಳನ್ನು ನಿಮ್ಮ ತೋಟದ ಸುತ್ತಲೂ ನೆಟ್ಕೊಂಡ್ರೆ ಇದರಲ್ಲಿ ನಿಮಗೆ ನೆರಳು ಕೂಡ ಆಗುತ್ತೆ.
ಕಟ್ಟಿಗೆ ಕಟ್ಟಿಗೆ ಕೂಡ ಆಗುತ್ತೆ, ನೆರಳು ಕೂಡ ಆಗುತ್ತೆ. ಹೀಗೆ ಬೌಂಡ್ರಿಲಿ ಹಚ್ಕೊಳ್ಬೇಕು. ನೀವು ಹೊಸ ಒಂದು ಅಡಿಕೆ ತೋಟವನ್ನು ಮಾಡಿದರೆ ಅಡಿಕೆ ಗಿಡಗಳಿಗೆ ಸೂರ್ಯ ಮುಳುಗುವಾಗ ಎರಡು ಗಂಟೆ ಮೂರು ಗಂಟೆ ಬಿಸಿಲು ಇರುತ್ತೆ. ತುಂಬ ಪ್ರಖರವಾದ ಬಿಸಿಲು ಗಿಡಗಳಿಗೆ ತಾಗಿ ಗಿಡಗಳು ಒಂದು ಸೈಡು ಎಲ್ಲೋ ಆಗಿ ಒಣಗಿ ಥರ ಒಣಗಿ ಟೈಪ್ ಆಗುತ್ತೆ. ಅದರ ಕಾಂಡಗಳು ಸೀಳಿಕೊಂಡು ಒಣಗಿ ಟೈಪ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಒಂದು ಏನೇ ಒಂದು ಅಡಿಕೆ ತೋಟ ಮಾಡಬೇಕಂತ ಇದ್ದರೆ ನೀವು ಇದರ ಒಂದು ಗಿಡಗಳನ್ನು ತೋಟದ ಬೌಂಡ್ರಿಯಲ್ಲಿ ಸುತ್ತಲೂ ಹಾಕೊಳ್ಳಿ ನೀವು. ತುಂಬ ಚೆನ್ನಾಗಿ ಇದರಲ್ಲಿ ನೆರಳು ಸಿಗುತ್ತೆ ನಿಮಗೆ, ಗಾಳಿನೂ ಕೂಡ ಶುದ್ಧ ಗಾಳಿ ಬರುತ್ತೆ. ಹಾಗೆ ಕೂಡ ಇನ್ನೊಂದು ಉಪಯೋಗ ಏನಪ್ಪ ಅಂತ ಹೇಳಿದರೆ, ನೀವು ಬೇಲಿ ಸುತ್ತಲೂ ಇದನ್ನು ಹಚ್ಕೊಂಡ್ರೆ ಗಿಡಗಳು ಸ್ವಲ್ಪ ದೊಡ್ಡದಾದ ನಂತರ ಇದ್ರ ಮೇಲೆ ನೀವು ಕಾಳು ಮೆಣಸಿನ ಬಳ್ಳಿನೂ ಕೂಡ ಇದರಲ್ಲಿ ಹಬ್ಸ್ಕೊಳ್ಬೋದಾಗಿದೆ ನೀವು. ಮತ್ತೆ ಯಾವ ಗಿಡ ಇದೆ ನಿಮ್ಮ ಹತ್ರ? ಇಲ್ಲಿ ನೋಡಿ, ಇದೆಲ್ಲ ಹೂವಿನ ಗಿಡಗಳಿದ್ದಾವೆ ಇಲ್ಲಿ, ರೀಸನಬಲ್ ರೇಟು. ಬನ್ನಿ ನೋಡೋಣ ಮತ್ತೆ ಯಾವ ಗಿಡ ಸಿಗುತ್ತೆ ನಮಗೆ ಕೃಷಿಗೆ ಸಂಬಂಧಪಟ್ಟಂಥದ್ದು ಅಂತ ನೋಡೋಣ. ನೋಡಿ ವೀಕ್ಷಕರೇ, ಕೇವಲ ಹೂವಿನ ಗಿಡ ಅಷ್ಟೇ ಇಲ್ಲ ಅಷ್ಟೇ ಅಲ್ಲ ಇಲ್ಲಿ, ಹಾಗೂ ಕೂಡ ಕೇವಲ ಕೃಷಿಗೆ ಸಂಬಂಧಪಟ್ಟಂಥ ಗಿಡಗಳು ಅಷ್ಟೇ ಇಲ್ಲ. ಯಾರಾದರೂ ಹೊಸ ಮನೆ ಕಟ್ತಾ ಇದ್ದೀರಾ ಅಥವಾ ಹೊಸ ಏನಾದರೂ ಕಟ್ತಾ ಇದ್ದೀರಾ, ನೀವು ಹೋಟೆಲ್ಲು ಅಂಗಡಿ ಏನಾದರೂ ಕಟ್ತಾ ಇದ್ದೀರಾ, ಅದಕ್ಕೆ ಬೇಕಾಗುವಂತಹ ನಿಮಗೆ ಗಾರ್ಡನ್ಗಳಲ್ಲಿ ಹಾಕಲಿಕ್ಕೆ ಲಾನ್ ಗ್ರಾಸ್ ಕೂಡ ಇಲ್ಲಿ ಸಿಗುತ್ತೆ. ನೋಡಿ ಅಲ್ಲಿ ಮಡಚಿಟ್ಟಿದ್ದಾರೆ, ಈ ಕಡೆ ತೋರಿಸಿ. ಅಲ್ಲಿ ಮಡಚಿಟ್ಟು, ಯಾಕದು ಮಡಚಿಟ್ಟಿದ್ದು?
ಸರ್ ಇವಾಗ ಅದು ಹೊರಗಡೆ ಸೈಡ್ ಹಾಕಿ
ಆ ಕಡೆ ಹೊರಗಡೆ ಶಿಫ್ಟ್ ಮಾಡ್ತೀರಾ? ಇಲ್ಲಿ ನೋಡಿ, ಇಲ್ಲಿ ತುಂಬ ಲಾನ್ ಗ್ರಾಸ್ ಇತ್ತು, ಅವರೀಗ ನೋಡಿ ಈ ಕಡೆ ಶಿಫ್ಟ್ ಮಾಡಿದರೆ ಅಲ್ಲಿ ಹೊರಗಡೆ ತೋರಿಸ್ತೀನಿ ಬನ್ನಿ.
ನಾವೇ ರೆಡಿ ಮಾಡಿ ಕೊಡ್ತೀವಿ ಸರ್ ಗಾರ್ಡನ್ ಬೇಕಾದ್ರೆ ಬಂದು.
ನೋಡಿ ವೀಕ್ಷಕರೇ, ನಿಮಗೆಲ್ಲಾದರೂ ಗಾರ್ಡನ್ ಏನಾದರೂ ಮಾಡಿದ್ರೆ ನಿಮಗೆ ಇವರೇ ಆ ಗಾರ್ಡನನ್ನು ರೆಡಿ ಮಾಡಿ ಕೊಡ್ತಾರಂತೆ. ನಿಮಗೆ ಲಾನ್ ಗ್ರಾಸ್ ಎಲ್ಲ ಹಾಕಿ ಗಾರ್ಡನ್ ಮಾಡಿ ಕೊಡ್ತಾರಂತೆ. ಪ್ರೊಫೆಷ್ನಲ್ ರೀತಿಯಲ್ಲಿ ಗಾರ್ಡನ್ ಮಾಡಿ ಕೊಡ್ತಾರೆ. ನಾನು ನೋಡಿದ್ದೇನೆ, ಆ್ಯಕ್ಚುಲಿ ಇವರು ಗಾರ್ಡನ್ ಮಾಡಿದ್ದು ನೋಡಿದ್ದೇನೆ. ನಮ್ಮ ಶಿರಸಿ ಕುಮಟಾ ರೋಡಲ್ಲಿ ಒಂದು ಹರಿಟಾ ಅಂತ ಒಂದು ಊರಿದೆ. ಅಲ್ಲೊಂದು ಹೊಸ ಏನು ಪೆಟ್ರೋಲ್ ಪಂಪ್ ಆಗಿದೆ. ಪೆಟ್ರೋಲ್ ಪಂಪ್ ಅವರು ಗಾರ್ಡನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಗಾರ್ಡನ್ನು. ಇಲ್ಲಿ ನೋಡಿದ್ದು ಲಾನ್ ಗ್ರಾಸ್ ಕೂಡ ಸಿಗುತ್ತೆ ಇವ್ರ ಬಳಿಯಲ್ಲಿ, ತುಂಬ ಚೆನ್ನಾಗಿದೆ. ಹೇಗಿದು ಸ್ಕ್ವೇರ್ ಫೀಟಿಗೆ?
ಹಾಂ, square foot thirty five sir.
ಮೂವತ್ತೈದು ಮೂವತ್ತೈದು ರೂಪಾಯಿಗೆ ಒಂದು ಸ್ಕ್ವೇರ್ ಫೀಟ್ ಅಂತ ನೋಡಿ. ನೋಡಿ ವೀಕ್ಷಕರೇ, ದಾಳಿಂಬೆ ಗಿಡ ಕೂಡ ಇದೆ. ದಾಳಿಂಬೆ ಕೃಷಿಯನ್ನು ಕೂಡ ನಮ್ಮ ಒಂದು ಭಾಗದಲ್ಲಿ ಮಾಡಬಹುದು ಅಂತ ಆಯಿತು. ಹಾಗಾದರೆ ಇಲ್ಲಿ ಇದ್ರಲ್ಲಿ ದಾಳಿಂಬೆ ಗಿಡ ಸಿಗುತ್ತೆ ಅಂತ ಹೇಳಿದರೆ ನೋಡಿ, ಆಲ್ರೆಡಿ ಹೂವುಗಳು ಬಿಟ್ಟಿದ್ದಾವೆ ಇದಕ್ಕೆ. ಇದು ಕೂಡ ಕಣ್ಣು ಕಸಿ ಮಾಡಿರುವಂಥದ್ದು ನೋಡಿ, ಅಂದರೆ ಬಡ್ ಗ್ರಾಫ್ಟಿಂಗ್ ಮಾಡಿರುವಂಥ ಗಿಡ ಇದು. ಬಡ್ ಗ್ರಾಫ್ಟಿಂಗ್ ಒಂದು ಒಳ್ಳೆಯ ಒಂದು ಗ್ರಾಫ್ಟಿಂಗ್ ವಿಧಾನ, ಕಸಿಯ ಒಂದು ವಿಧಾನ. ಇದರಲ್ಲಿ ತುಂಬ ಚೆನ್ನಾಗಿ ಬೇಗ ಫಲ ಬರುವಂಥ ಗಿಡಗಳಿವು. ಇದಕ್ಕೆ ಹೇಗೊಂದು ಗಿಡ ಇದು?
ನೂರೈವತ್ತು ರೂಪಾಯಿ ಸರ್.
ನೂರ ಐವತ್ತು ರೂಪಾಯಿಗೆ ಒಂದು ಗಿಡ ಅಂತ ವೀಕ್ಷಕರೇ. ನೋಡಿ, ಇವಾಗಲೇ ಹೂ ಬಿಟ್ಟಿದೆ ಇದಕ್ಕೆ. ಮೊದಲು ಕಾಯಿ ಬಿಟ್ಟಿತ್ತಂತೆ, ಅದು ಮುಗ್ದಿದೆ ಇವಾಗ. ಇವಾಗ ಮತ್ತೆ ಹೂ ಬಿಟ್ಟಿದೆ ಇದಕ್ಕೆ. ಮತ್ತು ನಾನಾ ರೀತಿಯ ಗಿಡಗಳಿದ್ದಾವೆ. ಇದು ನೋಡಿ ಶೋ ಗಿಡಗಳು, ಗಾರ್ಡನಲ್ಲಿ ಹಾಕುವಂಥ ಶೋ ಗಿಡಗಳು, ನೆರಳಿಗೆ ಹಾಕ್ಲಿ ಹಾಕುವಂಥ ಗಿಡಗಳು. ಮತ್ತು ಇಲ್ಲಿ ಒಂದು ಆಲದ ಮರ ಇದೆ, ಅದನ್ನು ಮನೆ ಒಳಗೆ ಬೆಳೆಸ್ಕೊಳ್ಳೋದಂತೆ. ಇಷ್ಟು ಇಷ್ಟು ಹೈಟ್ ಬರುವಂಥ ಒಂದು ಆಲದ ಮರ ಮರ ಅಂತ ಇದು. ಇಲ್ಲಿ ನೋಡಿ, ಮನೆ ಒಳಗಡೆನೆ ಇಡುವಂಥದ್ದು ಇಡೋದು ಇದು.
ಹಾಂ ನೋಡಿ, ಎರಡು ಅಡಿಯಷ್ಟು ಹೈಟ್ ಬಿಡದಂತೆ
ಇವಾಗ ಐದು ವರ್ಷ ಅಣ್ಣ ಅದಕ್ಕೆ.
ನೋಡಿ. ಐದು ವರ್ಷದ ಗಿಡ ಅಂತ ಇದು. ಮ್ಯಾಕ್ಸಿಮಮ್ಮು ಎರಡು ಅಡಿ ಅಂದರೆ ಇಷ್ಟು ಎತ್ತರ ಆಗುವಂಥ ಗಿಡ, ಮನೆಯಲ್ಲೇ ಇಡುವಂಥ ಗಿಡ ಅಂತೆ. ಮತ್ತು ತುಂಬ ರೀತಿಯ ಗಿಡಗಳಿದೆ ನೋಡಿ ಇಲ್ಲಿ.
ಇದರಲ್ಲಿ ಇವಾಗ ಇದು ಎಲ್ಲ ಬರ್ತದೆ.
ನೋಡಿ, ಇದಕ್ಕೆ ಬೇರುಗಳು ಬರ್ತಾ ಇದೆ ನೋಡಿ ಇಲ್ಲಿ ಮೇಲಿಂದ. ಅಲ್ಲಿ ಪಾಪಾಸು ಕಳ್ಳಿಯ ಗಿಡಗಳಿದ್ದಾವೆ. ನಾನಾ ರೀತಿಯ ಹೇಳಲಿಕ್ಕಾಗೋದಿಲ್ಲ ಯಾವ್ಯಾವ ಗಿಡಗಳಿದಾವೆ ಅಂತೇಳಿ, ಅಷ್ಟು ರೀತಿಯ ಗಿಡಗಳಿದ್ದಾವೆ ನೋಡಿ ವೀಕ್ಷಕರೇ. ಇವಾಗ ನೀವು ನೋಡಿರುವಂಥ ಯಾವುದೇ ಗಿಡ ಆಗಲಿ ನಿಮಗೆ ಬೇಕು ಅಂತ ಹೇಳಿದರೆ ಇಲ್ಲಿ ಕೆಳಗಡೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ನಂಬರಿಗೆ ನೀವು ಕರೆ ಮಾಡಿದರೆ, ಯಾವ ಟೈಮಲ್ಲೂ ಕರೆ ಮಾಡಿದರೂ ಕೂಡ ಅವರು ರಿಸೀವ್ ಮಾಡ್ತಾರೆ. ನೀವು ಕರೆ ಮಾಡಿಕೊಂಡು ನಿಮಗೆ ಯಾವುದೇ ಗಿಡ ಬೇಕಿದ್ರೆ ನೀವು ಪಡ್ಕೊಳ್ಬಹುದಾಗಿದೆ ವೀಕ್ಷಕರೇ. ನೋಡಿ, ಇದು ಇದು ಒಂದು ರೀತಿ ಪಾಪಾಸು ಕಳ್ಳಿ ನೋಡಿ. ಇದೆಲ್ಲ ಗಿಡ ಒಳಗಡೆ ಇಡುವಂಥದ್ದು.
ಲಕ್ಕಿ ವಾಸ್ತು ಗಿಡ, ವಾಸ್ತು ಗಿಡ.
ಹ್ಮ್ ಇದು ವಾಸ್ತು ಗಿಡ ಅಂತ ಹೇಳ್ತಾರಂತ ನೋಡಿ. ಇದಕ್ಕೆ ಮನೆ ಒಳಗಡೆ ಇಡ್ತಾರೆ. ಚೈನಾದಲ್ಲಿ ತುಂಬ ಜನ ಯೂಸ್ ಮಾಡ್ತಾರೆ ಇದನ್ನ, ವಾಸ್ತು ಗಿಡ ಅಂತೆ. ಇಲ್ಲಿ ನೋಡಿ ವೀಕ್ಷಕರೇ, ಇಲ್ಲಿ ಎಲೆ ಬಳ್ಳಿ ಕೂಡ ಇದೆ ನೋಡಿ. ನಮ್ಮ ಹಳೆ ಸಂಚಿಕೆಯಲ್ಲಿ ಈ ಒಂದು ವೀಳ್ಯದೆಲೆ ಕೃಷಿ ಬಗ್ಗೆ ಕೂಡ ಮಾಹಿತಿಯನ್ನು ಹಾಕಿದ್ದೇವೆ. ಇದರ ಮಾಹಿತಿ ಬೇಕಾದರೆ ನೀವು ನಮ್ಮ ಇನ್ನೊಂದು ಸಂಚಿಕೆಯಲ್ಲಿ ಮಾಹಿತಿ ಪಡ್ಕೊಳ್ಳಿ. ಅದರ ಒಂದು ಲಿಂಕ್ ನಾನು ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಅದನ್ನು ನೀವು ಮಾಹಿತಿ ಪಡ್ಕೊಳ್ಳಿ. ಇದಕ್ಕೆ ಎಷ್ಟು ರೂಪಾಯಿ?
ಐವತ್ತು ರೂಪಾಯಿ ಒಂದು ಬಳ್ಳಿ ಸರ್.
ಐವತ್ತು ರೂಪಾಯಿಗೆ ಒಂದು ಬಳ್ಳಿ, ಅಂಬಾಡಿ ಬಳ್ಳಿ ಇದು. ನೋಡಿ, ಇದು ಹಚ್ಚ ಹಸಿರಲ್ಲ, ಲೈಟ್ ಹಸಿರು ಇರುವಂಥ ಬಳ್ಳಿ ಇದು.
ಕಾಡು ಬಾದಾಮಿ ಇದೆ ಸರ್.
ಹ್ಞೂ ಹಾಂ, ಅಲ್ಲೊಂದು ಬಾದಾಮಿ ಗಿಡ ಇದೆ ನೋಡಿ.
ಕಾಡು ಬಾದಾಮಿ.
ಇದು ನೆಲ್ಲಿಕಾಯಿ ಗಿಡನೇ ಇದ್ರ ಗಿಡ ಇದು? ಸ್ಟಾರ್ ಫ್ರೂಟಾ ಇದು?
ಯಾವುದು ಯಾವುದಾ?
ಇದು
ಇಲ್ಲ, ಅದು ಇದು ಅದು ಕರಿಬೇವು ಸರ್, ಕರಿಬೇವು.
ಕರಿಬೇವು, ಕರಿಬೇವಿನ ಸೊಪ್ಪಿನ ಗಿಡ. ಇದು ತೋರಿಸಿ ನಮಗೆ. ಇದು ನೋಡಿ ಕಾಡು ಬಾದಾಮಿ ಗಿಡ. ಇದು ಕೂಡ ನೆರಳಿಗೆ ಯೂಸ್ ಮಾಡ್ತಾರೆ. ಗಾರ್ಡನಲ್ಲಿ ತುಂಬ ಹಾಕಿರ್ತಾರೆ, ನೀವು ನೋಡಿರ್ಬೋದು. ಹೇಗೊಂದು ಗಿಡ ಇದು?
ನೂರೈವತ್ತು ರೂಪಾಯಿ.
ನೂರ ಐವತ್ತು ರೂಪಾಯಿಗೆ ಒಂದು ಗಿಡ. ಕಸಿ ಮಾಡಿರುವಂಥದ್ದು ನೋಡಿ.
ಇಲ್ಲ ಸರ್,
ಇದು ಜಸ್ಟ್ ಬೀಜ ಹಾಕಿ ಇಟ್ಟಿರುವಂಥ ಗಿಡ. ನೂರ ಇಪ್ಪತ್ತು ನೂರ ಐವತ್ತು ರೂಪಾಯಿಗೆ ಒಂದು ಗಿಡ.
ಐವತ್ತು ರೂಪಾಯಿ.
ಇದಂತ ಗಿಡ ಇದು
ಅದು ಹೂವಿನ ಗಿಡ ಸರ್.
ಜಸ್ಟ್ ಹೂವಿನ ಗಿಡನಾ?
ಹಾಂ,
ಲಾಸ್ಟ್ ಟೈಮ್ ಬಂದವಾಗೇನೋ ಸ್ಟಾರ್ ಫ್ರೂಟಿನ ಗಿಡ ನೋಡಿದ್ದೆ ನಾನು. ಆಯ್ತಾ ಸ್ಟಾರ್ ಫ್ರೂಟ್?
ಇಲ್ಲ.
ಇಲ್ಲ. ಇದು ಗೇರಹಣ್ಣಿನ ಗಿಡ, ಬೀಜ ಹಾಕಿದ್ದ ಇದು?
ಹಾಂ, ಬೀಜ ಹಾಕಿದ್ದು.
ಬೀಜ ಹಾಕಿರುವಂಥ ಗೇರು ಗಿಡನಾ ಇದು?
ಹಾಂ ಹಾಂ ಸರ್, ನೂರು ರೂಪಾಯಿ.
ಮಾರಾಟಕ್ಕುಂಟ ಇದು? ಹೇಗೊಂದಿದು? ನೂರು ರೂಪಾಯಿಗೆ ಒಂದಂತೆ ಇದು ಗೇರ್ ಗಿಡ. ಇದು ಇದ್ರ ಎಲೆ ನೋಡಿ, ಜಸ್ಟ್ ಸ್ವಲ್ಪ ಉದ್ದ ಉದ್ದ ಎಲೆಗಳಿದ್ದಾವೆ. ತುಂಬ ಒಳ್ಳೆ, ಅಂದರೆ ಕೆ ಜಿಗೆ ಒಂದು ಎಂಬತ್ತು ಬೀಜಷ್ಟು ಬರುವಂಥ ಒಂದು ಇದ್ರ ಗಿಡ ಇದು. ತುಂಬ ಒಳ್ಳೆ ಜಾತಿ ಇದು, ನೋಡಿದ್ರೆ ಗೊತ್ತಾಗುತ್ತೆ ಎಲೆಗಳು ಇದ್ರದ್ದು. ನೂರ ಇಪ್ಪತ್ತು ರೂಪಾಯಿಗೆ, ನೂರ ಇಪ್ಪತ್ತಲ್ಲ, ನೂರ ಇಪ್ಪತ್ತು ರೂಪಾಯಿಗೆ ಒಂದು ಗಿಡ ಅಂತೆ.
ನೋಡಿ ವೀಕ್ಷಕರೇ, ಈಗ ನೀವು ನೋಡಿರುವಂಥ ಎಲ್ಲ ಗಿಡಗಳು ನಿಮಗೆ ಯಾರಿಗಾದರೂ ಬೇಕು ಅಂತ ಹೇಳಿದ್ರೆ ಇಲ್ಲಿ ಕೆಳಗಡೆ ನಂಬರ್ ಕಾಣಿಸ್ತಾ ಇದೆ. ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಮಾಡಿ ಕೇಳಿ. ನಿಮಗೆ ಯಾವುದೇ ಗಿಡ ಬೇಕು ಅಂತ ಹೇಳಿದರೆ ಬಲ್ಕಲ್ಲಿ ತುಂಬ ಎಷ್ಟು ಬಲ್ಕಲ್ಲಿ ಕೇಳಿದರೂ ಕೂಡ ಯಾವುದೇ ಒಂದು ಭಾಗದಲ್ಲಿ ಕೂಡ ಅವರು ನಿಮಗೆ ಪೂರೈಕೆ ಮಾಡಲಿಕ್ಕೆ ಪೂರೈಕೆ ಮಾಡ್ತಾರಂತೆ. ಹಾಗೆ ಇವರ ಬಳಿಯಲ್ಲಿ ಗಿಡಗಳಿಗೆ ಅಥವಾ ಗಾರ್ಡನ್ಗಳಿಗೆ ಅಥವಾ ಯಾವುದೇ ಕೃಷಿ ಬೆಳೆಗಳಿಗೆ ಯೂಸ್ ಮಾಡುವಂಥ ಗೊಬ್ಬರ ಕೂಡ ಇದೆ ಅಂತೆ. ಆ ಗೊಬ್ಬರ ನೋಡ್ಕೊಂಡು ಬನ್ನಿ, ಯಾವ ಗೊಬ್ಬರ ಯೂಸ್ ಮಾಡ್ತಾರೆ ಅಂತ ಹೇಳಿ. ನೋಡಿ ವೀಕ್ಷಕರೇ, ಇವರ ಬಳಿಯಲ್ಲಿ ಗೊಬ್ಬರ ಕೂಡ ಸಿಗುತ್ತೆ. ಫುಲ್ ಜೈವಿಕ ಗೊಬ್ಬರ, ಯಾವುದೇ ರಾಸಾಯನಿಕ ಅದರಲ್ಲಿ ಇಲ್ಲ. ಜೈವಿಕ ಗೊಬ್ಬರ ಯಾವುದೇ ಒಂದು ಕೃಷಿಗೆ ನೀವು ಅದನ್ನು ಹಾಕ್ಬೋದು. ತೋರಿಸಿ ಒಂದ್ಸಲ ಗೊಬ್ಬರ ತೋರಿಸಿ ನೋಡಿ, ಇದು ಗೊಬ್ಬರ,
ಕೋಕೋ ಫೀಟು, ಎರೆಗೊಬ್ಬರ ಎಲ್ಲ ಮಿಕ್ಸ್ ಇರುತ್ತೆ ಸರ್.
ಕೋಕೋಪೀಟು, ಎರೆಹುಳು ಗೊಬ್ಬರ ಎಲ್ಲ ಮಿಕ್ಸ್ ಇರುತ್ತಂತೆ. ಏನು ರೇಟ್ ಇದಕ್ಕೆ?
ಆರುನೂರೈವತ್ತು ರೂಪಾಯಿ ಪ್ಯಾಕೆಟ್ ಸರ್.
ಆರುನೂರೈವತ್ತು ರೂಪಾಯಿಗೆ ಒಂದು ಬ್ಯಾಗ್ ಅಂತೆ ನೋಡಿ. ಈ ಒಂದು ಬ್ಯಾಗು ಆರುನೂರು ಆರುನೂರ ಐವತ್ತು ರೂಪಾಯಿಗೆ ಒಂದು ಬ್ಯಾಗ್ ಅಂತೆ. ಎಷ್ಟು ಕೆ ಜಿದು ಬ್ಯಾಗ್ ಇದು?
ಸರ್ ನಲ್ವತ್ತು ಕೆ ಜಿ ಬರುತ್ತೆ.
ಒಂದು ಬ್ಯಾಗು ನಲ್ವತ್ತು ಕೆ ಜಿ ಬರುತ್ತಂತೆ. ಆರುನೂರು ರೂಪಾಯಿಗೆ ಒಂದು ಬ್ಯಾಗ್ ಅಂತೆ ವೀಕ್ಷಕರೇ. ತುಂಬ ಚೆನ್ನಾಗಿದೆ ಗೊಬ್ಬರ, ನೋಡಿದ್ವಿ ನಾವು. ಫುಲ್ ಜೈವಿಕ ಸತ್ವದಿಂದ ತುಂಬಿಕೊಂಡಿದೆ ನೋಡಿ ವೀಕ್ಷಕರೇ, ತುಂಬ ಚೆನ್ನಾಗಿದೆ. ಕೋಕೋಪೀಟು ಮತ್ತು ಎರೆಹುಳು ಗೊಬ್ಬರ, ನೀಮು ಕೇಕು ಎಲ್ಲ ಮಿಕ್ಸ್ ಇದೆ ಅಂತ ಇದರಲ್ಲಿ.
ಎಲ್ಲ ಮಿಕ್ಸ್ ಇದೆ.
ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಕೃಷಿ ಪದ್ಧತಿಯ ಬಗ್ಗೆ, ಬೇರೆ ಬೇರೆ ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇರ್ತೇವೆ. ಹಾಗಾಗಿ ನಮ್ಮ ಚಾನಲ್ನ ವೀಕ್ಷಿಸ್ತಾ ಇರಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. Take care, bye bye.